Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬಂದು ಹೊಸ ವರ್ಷ, ಅಂದರೆ ಹೊಸ ವರ್ಷದ ಮೊದಲನೇ ವ್ಲಾಗ್ ಇದು. ಇವಾಗ ನಾನು ಟೈಮ್ ಬಂದು 6:30. ಇವಾಗ ಎದ್ದು ಫ್ರೆಶ್ ಅಪ್ ಹಾಕಿದ್ದೀನಿ. ಈಗ ಫಸ್ಟು ಮನೆ ಕಸ ಗುಡಿಸಿ ನೆಲ ಒರೆಸ್ಬಿಡ್ಬೇಕು, ಯಾಕಂದರೆ ಅಡುಗೆ ಮನೆ ನೈಟೇ ಕ್ಲೀನ್ ಮಾಡಿದ್ದೆ. ಹಾಗಾಗಿ ಇವಾಗ ಫಸ್ಟು ಕಸ ಗುಡಿಸಿ ನೆಲ ಒರೆಸ್ಬಿಟ್ರೆ ಆಮೇಲೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ರೆಡಿ ಆಗುತ್ತೆ. ಹಾಗೆ ಇವತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಹೊಸ ವರ್ಷ ಆಗಿರೋದ್ರಿಂದ ಪೂಜೆ ಮಾಡಬೇಕಲ್ಲ, ಹಾಗಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಫಸ್ಟು ಕಸ ಗುಡಿಸಿ ನೆಲ ಒರೆಸ್ಬಿಡ್ತೀನಿ, ಆಮೇಲೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಆಮೇಲೆ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಮತ್ತು ನಾನು ಮನೆ ಕೆಲಸ ಎಲ್ಲ ಮುಗಿಸಿದ್ದಾಯಿತು, ಕಸ ಗುಡಿಸಿದ್ದಾಯಿತು, ನೆಲ ಒರೆಸಿದ್ದಾಯಿತು, ಆಚೆಗಡೆ ಬಾಗಿಲು ಸಹ ತೊಳೆದಿದ್ದಾಯಿತು. ಇವಾಗ ಏನಿದ್ರು ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು, ಯಾಕಂದರೆ ಹಸ್ಬೆಂಡ್ಗೆ ಮಗನಿಗೆ ಸ್ಕೂಲ್ಗಿರೋದ್ರಿಂದ ಅವ್ರಿಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಹಾಗಾಗಿ ಇವಾಗ ಫಸ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡಿಬಿಡ್ತೀನಿ, ಆಮೇಲೆ ನಾನು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಇವತ್ತು ನಾನು ಹೊಸ ವರ್ಷದ ಸ್ಪೆಷಲ್ ಬಂದು ಎಗ್ ದಮ್ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನಾನು ಒಂದು 6 ಮೊಟ್ಟೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಈ ಸೈಡು ಬಾಸುಮತಿ ರೈಸ್ನ ನಾನು ತೊಗೊಂಡಿರೋದು ಇಲ್ಲಿ ದಮ್ ಬಿರಿಯಾನಿ ಮಾಡ್ತಿರೋದ್ರಿಂದ ಅದನ್ನು ಸಹ ಒಂದು 20 ನಿಮಿಷ ನೆನೆಯಕ್ಕೆ ಬಿಟ್ಟಿದ್ದೀನಿ. ಈ ಸೈಡು ರೈಸ್ಗೆ ಅಂದ್ಬಿಟ್ಟು ಬಿಸಿನೀರನ್ನ ಇಟ್ಟಿದ್ದೆ, ಬಿಸಿನೀರು ಕುದೀತಿದೆ ಈಗ. ಇಲ್ಲಿ ನಾನು ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು ಮತ್ತು ಸ್ವಲ್ಪ ಸೋಂಪು ಇಷ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಬಿಸಿನೀರು ಕಾಯಕ್ಕೆ ಇಟ್ಟಿದ್ದನಲ್ಲ, ಅದಕ್ಕೆ ಹಾಕ್ಕೊತಿದ್ದೀನಿ. ಫ್ರೇಗ್ರೆನ್ಸ್ ಎಲ್ಲ ಬಿಡಬೇಕಲ್ಲ ಅದರದ್ದು ಘಮ ಎಲ್ಲ, ಅದಕ್ಕೆ ಅದನ್ನು ಹಾಕ್ಬಿಟ್ಟು ಬಿಸಿಯಾಗಿ ಹಾಕ್ಬಿಟ್ಟಿದ್ದೀನಿ. ಇವಾಗ 1 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಯಾಕಪ್ಪ ಅಂದರೆ ಅನ್ನ ಉಡುಡಿಯಾಗಿ ಹಾಕಬೇಕು ಅಂದ್ಬಿಟ್ಟು. ಇಲ್ಲಿ ನೀರು ನಾನು ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀನಿ. ನೀರು ಜಾಸ್ತಿ ಇಟ್ಕೋಬೇಕು, ಬಾಸುಮತಿ ರೈಸ್ ಕುಕ್ ಮಾಡಬೇಕಂದ್ರೆ ನೀರು ಬಸ್ಕೊತೀವಲ್ಲ, ಹಾಗಾಗಿ ನೀರು ಕುದೀತಿರ್ಬೇಕಾದ್ರೆ ಇವಾಗ ಮೊದಲೇ ನೆನೆಸಿಟ್ಕೊಂಡಿರುವಂಥ ಬಾಸುಮತಿನ ರೈಸ್ನ ಹಾಕ್ಕೊತಿದ್ದೀನಿ. ಬಾಸುಮತಿ ರೈಸ್ ಹಾಕ್ಕೊಂಡು ಅದಕ್ಕೆ ಉಪ್ಪನ್ನ ಹಾಕ್ಕೊತಿದ್ದೀನಿ. ಉಪ್ಪು ಸ್ವಲ್ಪ ಜಾಸ್ತಿನೇ ಇರಬೇಕು, ನೀರು ಬಸಿದಾಗ ಉಪ್ಪು ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಅದು ಅಕ್ಕಿ ಒಂದು 80% ಕುಕ್ ಆಗಬೇಕು. ರೈಸ 80% ಕುಕ್ ಆಗ್ತಿದ್ದಂಗೆ ನೀರಿಂದ ರೈಸ್ನ ತೆಗೆದಿಟ್ಕೊಂಬಿಡ್ಬೇಕು. ನೋಡಿ ಇವಾಗ ಒಂದು 80% ಕುಕ್ ಆಗಿದೆ. ಇವಾಗ ನೀರಿಂದ ತಕ್ಕೊತೀನಿ. ಇವಾಗ ನಾನು ಒಂದು ಪಾತ್ರೆಗೆ, ದಪ್ಪ ತಳ ಇರುವಂಥ ಪಾತ್ರೆಗೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈರುಳ್ಳಿನ ಡೀಪ್ ಫ್ರೈ ಮಾಡ್ಕೊತಿದ್ದೀನಿ. ಅಂದರೆ ಎಲ್ಲ ಒಂದೊಂದು ಪಾತ್ರೆ ಯಾಕೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನಾನು ಒಂದರಲ್ಲೇ ಎಲ್ಲ ಮಾಡ್ಕೊತಿದ್ದೀನಿ. ಇಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕೊಂಬಿಟ್ಟು ಒಂದು 2 ದಪ್ಪ ಸೈಜ್ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಫ್ರೈನ ಮಾಡ್ಕೊತಿದ್ದೀನಿ. ಅದು ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಈ ಸೈಡು ಕಾಫಿನೂ ಸಹ ಇಟ್ಟಿದ್ದೀನಿ. ನೋಡಿ ಇವಾಗ ಕಲರ್ ಚೇಂಜ್ ಆಗಿದೆ. ಇವಾಗ ಈರುಳ್ಳಿನೆಲ್ಲ ನಾನು ಎತ್ಕೊತೀನಿ. ಎತ್ಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊತೀನಿ.
ಈ ರೀತಿ ಫಸ್ಟೇ ಫ್ರೈ ಮಾಡ್ಕೊಂಡು ಅಂದರೆ 2-3 ಪಾತ್ರೆ ಆಗೋ ಅವಶ್ಯಕತೆ ಇರಲ್ಲ, ಒಂದೇ ಪಾತ್ರೆಯಲ್ಲೇ ಎಲ್ಲ ಮಾಡ್ಕೋಬೋದು. ಇವಾಗ ಅದೇ ಪಾತ್ರೆಗೇ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಮತ್ತು 1 ಟೀ ಸ್ಪೂನಷ್ಟು ಮೆಣಸಿನ ಪುಡಿ, ಚಿಲ್ಲಿ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಅದಕ್ಕೆ ಬೇಯಿಸಿಟ್ಕೊಂಡಿರೋಂಥ ಮೊಟ್ಟೆಗೆ ಒಂದು 4 ಕಟ್ಟು ಹಾಕ್ಕೊಂಡಿದ್ದೀನಿ ಮಧ್ಯ ಮಧ್ಯೆ, ಯಾಕಂದರೆ ಉಪ್ಪು ಖಾರ ಹಿಡಿಬೇಕಲ್ಲ ಮೊಟ್ಟೆಗೆ, ಹಾಗಾಗಿ ಕಟ್ಟು ಹಾಕ್ಕೊಂಡು ಇವಾಗ 1 ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊತೀನಿ. ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ಲ ಎಗ್ಗಿಗೆ, ಅದಕ್ಕೋಸ್ಕರ ಈ ರೀತಿ 1 ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ನೋಡಿ ಕಲರ್ ಚೇಂಜ್ ಆಗಿದೆ, ಮೊಟ್ಟೆಗೆಲ್ಲ ಅದು ಉಪ್ಪು ಖಾರ ಹಿಡ್ದಿದೆ. ಇವಾಗ ಮೊಟ್ಟೆನ ತಕ್ಕೊತೀನಿ. ಇವಾಗ ಮೊಟ್ಟೆ ತಕ್ಕೊಂಡಿದ್ದಾದಮೇಲೆ ಅದೇ ಪಾತ್ರೆಗೆ ನಾನು ಇಲ್ಲಿ ಕಟ್ ಮಾಡ್ಕೊಂಡಿರೋವಂಥ ಈರುಳ್ಳಿ, ಒಂದು ಈರುಳ್ಳಿನ ತೊಗೊಂಡಿದ್ದೀನಿ ದಪ್ಪ ಸೈಜಿಂದು, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಆಪ್ಷನಲ್ಲೂ ನೀವು ಬೇಕಾದರೆ ಬರೀ ಚಿಲ್ಲಿ ಪೌಡರ್ನು ಸಹ ಯೂಸ್ ಮಾಡ್ಬೋದು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಒಂಥರ ಮಧ್ಯೆ ಮಧ್ಯೆ ದಮ್ ಬಿರಿಯಾನಿಗೆ ಮಧ್ಯೆ ಮಧ್ಯೆ ಸಿಗುತ್ತಲ್ಲ, ಆವಾಗ ಚೆನ್ನಾಗಿರುತ್ತೆ. ಹಾಗಾಗಿ ಮೆಣ್ಸಿನ್ಕಾಯಿನ ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ 1 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊಂಡು ಅದು ರಾ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿದು ರಾ ಸ್ಮೆಲ್ ಎಲ್ಲ ಹೋದ್ಮೇಲೆ ನಾನಿಲ್ಲಿ ಒಂದು ದಪ್ಪ ಸೈಜಿಂದು ಟೊಮೆಟೊನ ತೊಗೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಟೊಮೊಟೊ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಟೊಮೊಟೊ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಟೊಮೊಟೊ ಫ್ರೈ ಆಗಿದೆ. ಇವಾಗ ಡೀಪ್ ಫ್ರೈ ಮಾಡ್ಕೊಂಡಿದ್ವಲ್ಲ ಈರುಳ್ಳಿ, ಅದನ್ನು 1 ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಅದು ಮತ್ತು ಒಂದು ಇಡೀ ಆಗೋಷ್ಟು ಕೊತ್ತಂಬರಿ ಪುದೀನನ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥದ್ದನ್ನು ಹಾಕ್ಕೊಂಡಿದ್ದೀನಿ. ಫ್ರೇಗ್ರೆನ್ಸ್ ಬಿಡಬೇಕಲ್ವ ಪುದೀನ ಕೊತ್ತಂಬರಿದು, ಹಾಗಾಗಿ ಇವಾಗ ನಾನು ಇದಕ್ಕೆ 1 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊತಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ 1 ಸ್ಪೂನ್ ಹಾಕ್ಕೊತಿದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ, 1 ಸ್ಪೂನ್ ಬಿರಿಯಾನಿ ಪೌಡರ್. ನಾನಿಲ್ಲಿ ಆಚಿ ಬಿರಿಯಾನಿ ಪೌಡರ್ನ ಯೂಸ್ ಮಾಡ್ತಿದ್ದೀನಿ. ನಿಮ್ಮ ಹತ್ರ ಬಿರಿಯಾನಿ ಪೌಡರ್ ಇಲ್ಲ ಅಂದರೆ ಬೇಕಾದ್ರೆ ಗರಂ ಮಸಾಲನೂ ಸಹ ಯೂಸ್ ಮಾಡ್ಬೋದು, ಇಲ್ಲ ಚಿಕನ್ ಮಸಾಲನೂ ಸಹ ಯೂಸ್ ಮಾಡ್ಬೋದು. 1 ಸ್ಪೂನ್ ಧನಿಯಾ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಆಲ್ರೆಡಿ ರೈಸ್ಗೆ ಮತ್ತು ಮೊಟ್ಟೆಗೆ ಉಪ್ಪು ಹಾಕ್ಕೊಂಡಿರೋದ್ರಿಂದ ಈ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ಉಪ್ಪನ್ನ ಹಾಕ್ಕೊಂಡು ಅದು ಮಸಾಲದೆಲ್ಲ ರಾ ಸ್ಮೆಲ್ ಹೋಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಈ ಮಸಾಲ ಹಾಕಿದ್ಮೇಲೆ ಬೇಕಾದರೆ ನೀವು ಒಂದೆರಡು ಸ್ಪೂನ್ ನೀರು ಹಾಕೋಬೋದು. ನೀರು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಸ್ವಲ್ಪ ಒಂದೆರಡು ಸ್ಪೂನ್ ಅದು ಮಸಾಲ ಫ್ರೈ ಆಗೋಕ್ಕೋಸ್ಕರ ಹಾಕ್ಕೊಳ್ಳಿ. ಅದು ರಾ ಸ್ಮೆಲ್ಲೆಲ್ಲ ಹೋದ್ಮೇಲೆ ಇಲ್ಲಿ ನಾನು ಒಂದು ಅರ್ಧ ಕಪ್ ಆಗೋಷ್ಟು ಮೊಸರನ್ನ ಹಾಕ್ಕೊತಿದ್ದೀನಿ. ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮೊಸರು ಹಾಕೋದ್ರಿಂದ ಗ್ರೇವಿ ಕನ್ಸಿಸ್ಟೆನ್ಸಿ ಬರುತ್ತೆ, ಹಾಗಾಗಿ ಮೊಸರನ್ನ ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಅದು ಮೊಸರು ನೀಟಾಗಿ ಮಿಕ್ಸ್ ಆಗಬೇಕು. 1 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇವಾಗ ಮೊದಲೇ ಫ್ರೈ ಮಾಡ್ಕೊಂಡಿದ್ವಲ್ಲ ಮೊಟ್ಟೆನ, ಅದನ್ನು ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕೊಂಡು ಮೊಟ್ಟೆಗೆ ಮಸಾಲ ಹಿಡಿಯೋ ರೀತಿಯಲ್ಲಿ ಫ್ರೈ ಮಾಡ್ಕೊತೀನಿ. ನೀವು ನಾನಿಲ್ಲಿ ಬರೀ 6 ಮೊಟ್ಟೆ ತೊಗೊಂಡಿದ್ದೀನಿ. ನೀವು ಬೇಕಂದರೆ 8 ಮೊಟ್ಟೆ 10 ಮೊಟ್ಟೆನೂ ಸಹ ತೊಗೋಬೋದು. ನಾನಿಲ್ಲಿ ಬರೀ 6 ಮೊಟ್ಟೆನ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅದ್ರ ಮೇಲೆ ಕ್ವಾಂಟಿಟಿ ಮೇಲೆ ಹೋಗುತ್ತೆ ಎಗ್ಗು.
ಇದು ಆರಾಮ್ಸೆ 3 ಜನ ಆರಾಮ್ಸೆ ತಿನ್ಬೋದು. ಇವಾಗ ಮೊಟ್ಟೆ ಮೇಲೆ ಗ್ರೇವಿ ಇಟ್ಕೊಳ್ಳಿ ಅಂದ್ಬಿಟ್ಟು ಗ್ರೇವಿನ ಹಾಕ್ತಾಯಿದ್ದೀನಿ ಮೊಟ್ಟೆ ಮೇಲ್ಗಡೆ ಎಲ್ಲ ಒಂದು ಚೂರು ಚೂರು. ಇವಾಗ ಮೊಟ್ಟೆಗೆ ಚೆನ್ನಾಗಿ ಮಸಾಲ ಅಂಟ್ಕೊಂಡಿದ್ದಾದಮೇಲೆ ಇವಾಗ ನಾವು ಮೊದಲೇ ಮಾಡಿಟ್ಕೊಂಡಿದ್ವಲ್ಲ ರೈಸ್, ಅಂದರೆ ಒಂದು 80% ಕುಕ್ ಆಗಿತ್ತಲ್ಲ ರೈಸು, ಅದನ್ನು ಹಾಕ್ಕೊತಿದ್ದೀನಿ. ಫುಲ್ ರೈಸ್ನ ಹಾಕ್ಕೊತಿದ್ದೀನಿ ನಾನು. ಇವಾಗ ರೈಸ್ನ ಹಾಕ್ಕೊಂಡು ಒಂದು ಲೆವೆಲ್ಗೆ ನೀಟಾಗಿ ಎಲ್ಲ ಒಂದು ಈವನ್ನಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ರೈಸ್ನ. ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಿದ್ದೀನಿ. ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಮೊದಲೇ ಡೀಪ್ ಫ್ರೈ ಮಾಡ್ಕೊಂಡಿರುವಂಥ ಈರುಳ್ಳಿನ ಈವನ್ನಾಗಿ ಸ್ಪ್ರೆಡ್ ಮಾಡ್ತಿದ್ದೀನಿ ಎಲ್ಲ ಸೈಡ್ಗೂ. ಇದು ಮಧ್ಯೆ ಮಧ್ಯ ಮಿಕ್ಸ್ ತಿನ್ನಬೇಕಾದ್ರೆ ಮಧ್ಯೆ ಮಧ್ಯೆ ಸಿಗ್ತಿರುತ್ತಲ್ಲ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಈರುಳ್ಳಿನ ಹಾಕ್ಕೊಂಡಿದ್ದಾದಮೇಲೆ ನಾನು ಮೊದಲೇ ಬಿಸಿನೀರಲ್ಲಿ ಕೇಸರಿನ ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಕೊತಿದ್ದೀನಿ. ಇದು ಫುಡ್ ಕಲರಲ್ಲ, ಕೇಸರಿ. ಕೇಸರಿನ ಹಾಕ್ಕೊಂಡು ನೀರನ್ನ ಹಾಕ್ಕೊತಿದ್ದೀನಿ. ಇವಾಗ ಅದನ್ನು ಹಾಕ್ಕೊಂಡಿದ್ದಾದಮೇಲೆ ನಾನು ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಾಕ್ಕೊತಿದ್ದೀನಿ. ನಿಂಬೆಹಣ್ಣಿನ ರಸ ಮತ್ತು 1 ಸ್ಪೂನ್ ತುಪ್ಪ ಮೇಲ್ಗಡೆಗೆ ಹಾಕ್ಕೊಂತು ಅಂದರೆ ಹಾಕ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಭಾರವಾಗಿರುವಂಥ ವಸ್ತುನ ಇಡಬೇಕು. ಇದು ಒಂದು 20 ನಿಮಿಷ ದಮ್ ಕಟ್ಟಬೇಕು.
ಹಾಯ್ ಹಾಯ್, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್.
ಎಗ್ ದಮ್ ಬಿರಿಯಾನಿನ ದಮ್ ಕಟ್ಟಿದ್ದೀನಿ. ಇನ್ನೊಂದು 5ರಿಂದ 10 ನಿಮಿಷ ಇಟ್ಟರೆ ಆಯಿತು. ಆಲ್ರೆಡಿ ಒಂದು 5 ಮಿನಿಟ್ಸ್ ಆಗಿದೆ. ಇನ್ನೊಂದು 10 ಮಿನಿಟ್ಸ್ ಇಟ್ಟರೆ ಎಗ್ ದಮ್ ಬಿರಿಯಾನಿ ರೆಡಿ ಆಗುತ್ತೆ. ನನ್ನ ಮಗನೂ ಸಹ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಒಂದು ವಿಶ್ ಸಹ ಮಾಡ್ದ. ಇವಾಗ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಪ್ಪ ಮಗ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ ಹೇಳಿಬಿಟ್ಟು. ಅವ್ರು ಬರೋಷ್ಟರಲ್ಲಿ ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸ್ ರೆಡಿ ಮಾಡಬೇಕು, ಹಾಗೆ ಅವನಿಗೆಲ್ಲ ಬ್ಯಾಗ್ ಎಲ್ಲ ರೆಡಿ ಮಾಡಿ ಇಡಬೇಕು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ನಾನಿಲ್ಲಿ ಸ್ನ್ಯಾಕ್ಸ್ ಬಾಕ್ಸ್ಗೆ ಅಂದ್ಬಿಟ್ಟು ದಾಳಿಂಬೆನ ಹಾಕ್ತಾಯಿದ್ದೀನಿ. ದಾಳಿಂಬೆ ಹಣ್ಣು ಇತ್ತು, ಹಾಗಾಗಿ ದಾಳಿಂಬೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಮಾಡಿದ್ದು ಪಾತ್ರೆಗಳಿದ್ದಾವೆ, ಪಾತ್ರೆನೂ ಸಹ ತೊಳಿಬೇಕು. ಪಾತ್ರೆ ತೊಳೆದ್ಬಿಟ್ಟು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ನಾನು ಒಂದು 15 ನಿಮಿಷ ದಮ್ನ ಕಟ್ಟಿದ್ದೀನಿ. ಇವಾಗ ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಯಾವುದೇ ರೀತಿಯಾದಂಥ ಆರ್ಟಿಫಿಷಿಯಲ್ ಕಲರ್ನ ಯೂಸ್ ಮಾಡಿಲ್ಲ. ಇದು ಏನಿದ್ರು ರೆಡ್ ಚಿಲ್ಲಿ ಪೌಡರ್ದು ಕಲರ್ ಅಷ್ಟೇ, ಮತ್ತು ಕೇಸರಿ ಹಾಕಿದ್ದೆ, ಅದು ಬಿಟ್ಟು ಇನ್ಯಾವುದೇ ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡಿಲ್ಲ. ಇದು ಸಿಂಪಲಾಗಿ ಆಗುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮತ್ತು ಡಿನ್ನರ್ಗೆ ಮಸ್ತ್ ಟ್ರೈ ಅಂತಲೇ ಹೇಳ್ಬೋದು. ಸಕ್ಕತ್ತಾಗಿರುತ್ತೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಏನು ಸಖತ್ತಾಗಿತ್ತು ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಸೂಪರಾಗಿತ್ತು. ಇವಾಗ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್ನ ಹಾಕ್ಕೊಡ್ತಿದ್ದೀನಿ.
ಅದು ಕೈಲಿ ಆಗುತ್ತಾ?
ಅವ್ರಿಗೆ ತುಂಬಾ ಇಷ್ಟ ಆಯಿತು, ನನ್ನ ಮಗನಿಗೂ ಸಹ ಅಷ್ಟೇ.
ಹಾಂ, ಹೇಳಿ ಮೇಡಮ್, ಏನು ಸಮಾಚಾರ?
ಹಸ್ಬೆಂಡಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟಿದ್ಮೇಲೆ ಅವ್ರು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಫೀಸಿಗೆ ಹೊರಟರು. ಹಾಗೆ ಅವ್ರನ್ನ ಆಫೀಸಿಗೆ ಕಳಿಸ್ಬಿಟ್ಟು ನಾನು ಕಿಚನೆಲ್ಲ ಇನ್ನೊಂದ್ಸಲ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ಟಿಫನ್ ಮಾಡಿದ ಅಡುಗೆ ಮಾಡಿದ್ದೀವಿ ಅಂದರೆ ಕಿಚನಲ್ಲಿ ಒಂಚೂರು ಆ ಕಡೆ ಈ ಕಡೆ ಆಗಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆಗಿ ಇವಾಗ ದೇವ್ರ ಪಾತ್ರೆಗಳನ್ನ ಕ್ಲೀನ್ ಮಾಡ್ಕೊತಿದ್ದೀನಿ. ನಾನು ದೇವ್ರ ಪಾತ್ರೆ ತೊಳೆಯೋಕ್ಕಿಂತ ಮುಂಚೆ ಸಿಂಕನ್ನು ಸಹ ಒಂದ್ಸಲ ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ಪಾತ್ರೆ ಎಲ್ಲ ತೊಳಿತಿರ್ತೀವಲ್ಲ, ಹಾಗಾಗಿ ನಾನು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ದೇವ್ರ ಪಾತ್ರೆನ ತೊಳಿತಿದ್ದೀನಿ. ನಾನು ದೇವ್ರ ಪಾತ್ರೆ ತೊಳಿಬೇಕಾದ್ರೆ ನಾನು ಯೂಸ್ ಮಾಡೋದು ಪೀತಾಂಬರಿನ. ಪೀತಾಂಬರಿ ಇಲ್ಲಾಂದರೆ ಬೇಗ ಕ್ಲೀನ್ ಆಗಿಬಿಡುತ್ತೆ ದೇವ್ರ ಪಾತ್ರೆಗಳು. ಹಾಗಾಗಿ ನಾನು ಯಾವಾಗಲೂ ಪೀತಾಂಬರಿನೇ ಯೂಸ್ ಮಾಡೋದು. ಇವಾಗ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಇವಾಗ ದೇವ್ರ ಪೂಜೆಗೆ ರೆಡಿ ಮಾಡ್ತಿದ್ದೀನಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನಾನು ಇಲ್ಲಿ ಜಾಸ್ತಿ ಫೋಟೋಸು ಇಟ್ಕೊಂಡಿಲ್ಲ. ನಾನು ದೇವ್ರ ಮನೆಯಲ್ಲಿ ಸಿಂಪಲಾಗಿ ಇಟ್ಕೊಂಡಿದ್ದೀನಿ ಅಷ್ಟೇ. ಒಂದು 3 ಫೋಟೋ ಇದ್ದಾವೆ ಅಷ್ಟೇ. ಅದು ಬಿಟ್ಟು ನಾನು ಜಾಸ್ತಿ ಫೋಟೋಸ್ ಎಲ್ಲ ಇಟ್ಕೊಳ್ಳೋಕೆ ಹೋಗಲ್ಲ ದೇವ್ರದ್ದು. ಯಾಕಂದರೆ ಪೂಜೆ ಮಾಡಬೇಕಂದ್ರೆಲ್ಲ ಒಂಥರ ಜಾಸ್ತಿ ಫೋಟೋಗಳಿತ್ತು ಅಂದರೆ ಅದರಲ್ಲೇ ಜಾಸ್ತಿ ಟೈಮ್ ಹೋಗ್ಬಿಡುತ್ತೆ. ಹಾಗಾಗಿ ಸಿಂಪಲಾಗಿ ಒಂದು 3 ಫೋಟೋ ಇಟ್ಕೊಂಡಿದ್ದೀನಿ ಅಷ್ಟೇ. ಇವಾಗ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಫೋಟೋಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಇವಾಗ ದೀಪನ ಹಚ್ತಿದ್ದೀನಿ. ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸೋಷ್ಟರಲ್ಲೇ 11:30 ಆಗೋಯ್ತು. ಟೈಮ್ ಬಂದು ಇವಾಗ 11:30. ಈಗ ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ಬ್ರೇಕ್ಫಾಸ್ಟ್ ಮಾಡಬೇಕು. ಇನ್ನು ಬ್ರೇಕ್ಫಾಸ್ಟು ಸಹ ಮಾಡಿಲ್ಲ, ಯಾಕಂದರೆ ಫಸ್ಟ್ ಪೂಜೆ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ನಲ್ಲ, ಹಾಗಾಗಿ ಇವಾಗ ಪೂಜೆ ಮುಗೀತು. ಇವಾಗ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೊರಡಬೇಕು. ಹಾಗೆ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ದೇವಸ್ಥಾನದಿಂದ ಬಂದೆ, ಫುಲ್ ಹೊಟ್ಟೆ ಹಶ್ವಾಗ್ಬಿಟ್ಟಿದೆ. ಇವಾಗ ಟೈಮ್ ಬಂದು 12 ಗಂಟೆ. ಈಗ ಫಸ್ಟು ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಹಾಕ್ಕೊಂಡೆ. ಇವಾಗ ಫಸ್ಟು ತಿನ್ಕೊಂಬಿಡ್ತೀನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಈಗ ನಾನು ಕೇಕ್ನ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಕೇಕ್ ಬೇಕಂತೆ, ಹಾಗಾಗಿ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ನಾನು ಇವತ್ತು ಅಷ್ಟೇ ಏನು ಮೈದಾ ಬಳಸ್ತಿಲ್ಲ, ಸಕ್ಕರೆ ಬಳಸ್ತಿಲ್ಲ, ಮೊಟ್ಟೆ ಬಳಸ್ತಿಲ್ಲ, ಹಾಗೇನೆ ಮಾಡ್ತಾಯಿದ್ದೀನಿ.
ಇಲ್ಲಿ ನೋಡಿ, ಕೇಕ್ ಬ್ಯಾಟರ್ ರೆಡಿಯಾಗಿದೆ. ಓವನ್ನ ಆಲ್ರೆಡಿ ನಾನು ಒಂದು 10 ಮಿನಿಟ್ಸು ಪ್ರೀ ಹೀಟ್ಗೆ ಇಟ್ಟಿದ್ದೆ. ಇವಾಗ ಅದು ಕೂಡ ಆಗಿದೆ. ಇವಾಗ ಕೇಕ್ನ ಬೇಕ್ ಮಾಡೋಕ್ಕಿಡಬೇಕು. ಇದೆಲ್ಲ ವಿತಿನ್ 5 to 10 ಮಿನಿಟ್ಸಲ್ಲೇ ಆಗ್ಬಿಡುತ್ತೆ. ಅಂದರೆ ಮನೇಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಇತ್ತು ಅಂದರೆ 5 to 10 ಮಿನಿಟ್ಸಲ್ಲೇ ಇದು ಆಗ್ಬಿಡುತ್ತೆ. ಇವಾಗ ಓವನ್ಗೆ ಇಡ್ತೀನಿ. ಒಂದು 20 ಮಿನಿಟ್ಸ್ ಬೇಕಾದರೆ ಸಾಕು. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಸಕ್ಕತ್ತಾಗಿದೆ ಅಂದರೆ ನಿಜವಾಗ್ಲೂ ಸಕ್ಕತ್ತಾಗಿದೆ. ಇದ್ರ ರೆಸಿಪಿ ಏನಾದರೂ ಬೇಕು ಅಂದರೆ ಕೇಳಿ, ಅಪ್ಲೋಡ್ ಮಾಡ್ತೀನಿ. ಕೇಕ್ ಮಾಡಿದ್ನಲ್ಲ, ಅದನ್ನು ನನ್ನ ಮಗ ಕಟ್ ಮಾಡ್ದ. ಅವನಿಗೆ ಫುಲ್ ಸರ್ಪ್ರೈಸು. ನಾನು ಕೇಕ್ ಮಾಡಬೇಕಂದ್ರೆ ಮಲ್ಕೊಂಬಿಟ್ಟಿದ್ದ ಪಾಪ ಅವನು. ಒಂದು 2 to 3 ಡೇಸಿಂದ ಕೇಳ್ತಿದ್ದ, ಅಮ್ಮ ಕೇಕ್ ಮಾಡು ಕೇಕ್ ಮಾಡು ಅಂತ. ಅವನಿಗೆ ಕ್ರೀಮ್ ಕೇಕ್ಸ್ ಎಲ್ಲ ಅಷ್ಟು ಇಷ್ಟ ಆಗಲ್ಲ. ಅವನಿಗೆ ಯಾವಾಗಲೂ ಕೇಕ್ ಕಟ್ ಮಾಡ್ತಾ ಇರಬೇಕು. ಅವ್ನು ನೆನ್ಸ್ಕೊಂಡಂಗೆಲ್ಲ ಏನಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಪೀಸ್ ಆದ್ರೂ, ಪೀಸ್ ಕೇಕ್ ಬರುತ್ತಲ್ಲ, ಅದನ್ನಾದರೂ ತೊಗೊಂಬಂದು ಕಟ್ ಮಾಡಬೇಕು. ಅವ್ನು ಯಾವಾಗಲೂ ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂತ ಹೇಳಿ ಮಾಡ್ಕೊತಾನೆ ಇರ್ತಾನೆ. ಹಾಗಾಗಿ ಕೇಳ್ತಿದ್ದಮ್ಮ ಪ್ಲೀಸ್ ಮಾಡಿಕೊಡಮ್ಮ ಅಂತ. ಸರಿ ಆಯಿತು ಅಂದ್ಬಿಟ್ಟು ಇವತ್ತು ಮಾಡಿಕೊಟ್ಟೆ. ನಾವು ಹೊರ್ಗಡೆ ಕೇಕ್ಸ್ ಎಲ್ಲ ನನಗಿಷ್ಟನೇ ಆಗಲ್ಲ. ಹೊರ್ಗಡೆ ಕೇಕ್ಸು ಕ್ರೀಮ್ ಎಲ್ಲ ಜಾಸ್ತಿ ಜಾಸ್ತಿ ಹಾಕ್ಬಿಟ್ಟಿರ್ತಾರೆ. ಅದ್ರ ಬದಲು ಮನೇಲೇ ವಿತೌಟ್ ಕ್ರೀಮು. ಈಗ ನನಗೆ ಜಾಸ್ತಿ ಅಂದರೆ ಇಷ್ಟ ಆಗೋದು ಹನಿ ಕೇಕು, ಯಾಕಂದರೆ ಕ್ರೀಮ್ ಇರಲ್ವಲ್ಲ ಹಾಗಾಗಿ. ಮತ್ತು ಪ್ಲೈನ್ ಕಪ್ ಕೇಕ್ಸ್ ಬರುತ್ತಲ್ಲ, ಅದು ವಿತೌಟ್ ಕ್ರೀಮ್ ಕೇಕ್ಸ್ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ನಾನು ಮನೆಯಲ್ಲೇ ಮಾಡಿದ್ದೆ. ಅವ್ನು ಎದ್ಮೇಲೆ ಕೇಕ್ ತೋರಿಸಿದ ತಕ್ಷಣವೇ ಫುಲ್ ಹ್ಯಾಪಿ ಅವನು. ಹಾಗೆ ಇನ್ನು ಸಂಜೆಗೆ ಅಡುಗೆ ಮಾಡಬೇಕು. ಅಡುಗೆ ಏನೂ ಮಾಡಿಲ್ಲ, ನೋಡಬೇಕು ಏನು ಮಾಡೋದು ಅಂತ ಹಸ್ಬೆಂಡ್ ಬಂದಮೇಲೆ ಡಿಸೈಡ್ ಮಾಡ್ತೀನಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ thank you for watching. ಮತ್ತೊಂದು ವೀಡಿಯೋದಕ್ಕೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.